ಎಲ್ಲಿ ನೋಡಿದ್ರು ಕಲ್ಲು, ನಮಗೆ ಅಣೆಕಟ್ಟೆಗಳಿಲ್ಲ. ನಾಲ್ಕು ಸಾವಿರ ಕೆರೆಗಳು ಕೋಲಾರ ಜಿಲ್ಲೆಯಲ್ಲಿ, ಅವಿಭಾಜ್ಯ ಕೋಲಾರ ಜಿಲ್ಲೆಯಲ್ಲಿತ್ತು, ಬತ್ತು ಹೋಗಿವೆ, ಹೂಳು ತೆಗಿತಾ ಇಲ್ಲ. ಮಳೆಗಾಲದಲ್ಲಿ ಬರ್ತಕ್ಕಂಥ ನೀರನ್ನೆಲ್ಲ ಬೇರೆ ಕಡೆ ಹೋಗ್ತಾ ಇದೆ. ಅಣೆಕಟ್ಟು ಯಾಕೆ ಕಟ್ಟಲಿಲ್ಲ? ಕುಂಟೆಗಳನ್ನು ಸಂರಕ್ಷಣೆ ಯಾಕೆ ಮಾಡಲಿಲ್ಲ? ಸಂವಿಧಾನದಲ್ಲಿ ಹೇಳ್ತದೆ, ಪಾಯಿಂಟ್ಸ್ನೆಲ್ಲ ಸಂರಕ್ಷಣೆ ಮಾಡಬೇಕು ಅಂತ ಹೇಳಿ ನಿರ್ದೇಶ ತತ್ವಗಳಲ್ಲಿ ಹೇಳ್ತದೆ. ಯಾಕೆ ಮಾಡಲಿಲ್ಲ? ಏನ್ ಕೆಲಸ ಮಾಡೋದಂತಂದ್ರೆ ಕ್ಯಾಬಿನೆಟ್ ಗೂಡ್ದ ಕಾರ್ ಹಾಕೊಂಡು, ಏರ್ ಕಂಡೀಷನ್ ಹಾಕೊಂಡು ಸುತ್ತಾಡೋದು, ಮೀ ಈ ಆಫೀಸರ್ಗಳ ಕರೆದು ಒಂದು ಮೀಟಿಂಗ್ ಮಾಡಿಬಿಟ್ರೆ ಆಗೋಯ್ತಾ? ನಮ್ಮ ರೈತರ ನಾಯಕರ ಮೀಟಿಂಗ್ ಯಾಕೆ ಕರೀಲಿಲ್ಲ ನೀವು? ಯಾಕೆ ಕರೆಯುವುದಿಲ್ಲ ನೀವು? ಕರಿಬೇಕು. ಅವ್ರ ಸ್ಟೇಕ್ ಹೋಲ್ಡರ್ಸು, ಅವರ ಕಷ್ಟ ಬಾಧಕಗಳನ್ನು ಹೇಳ್ತಕ್ಕಂಥದ್ದು ಅವರು ಹೇಳ್ತಾರೆ. ಅಧಿಕಾರಿಗಳಿಗೆ ಏನ್ ಗೊತ್ತಾಗ್ತದೆ? ಜನಪ್ರತಿನಿಧಿಗಳು ಏನ್ ಮಾತಾಡ್ತಾರೆ ಅಲ್ಲಿ? ಆದ್ರಿಂದ ಈ ನಾಲ್ಕು ಸಾವಿರ ಕೆರೆಗಳು ಬತ್ತು ಹೋಗಿಬಿಡೆ, ಹೂಳು ತೆಗೀಲಿಲ್ಲ. ಪ್ರತಿ ವರ್ಷ ಲಕ್ಷಾಂತರ ಕೋಟಿ ಆಯವ್ಯಯ ಪತ್ರದಲ್ಲಿ ಕೃಷಿಗಾಗಿ, ನೀರಾವರಿಗಾಗಿ, ಸಣ್ಣ ನೀರಾವರಿಗಾಗಿ, ದೊಡ್ಡ ನೀರಾವರಿಗಾಗಿ ಖಾತೆಗಳು ಹೊಡೆದಾಡ್ತಾರೆ ಮಂತ್ರಿಗಳು. ನನಗೆ ದೊಡ್ಡ ನೀರಾವರಿ ಖಾತೆ ಬೇಕು, ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟ್ರಿ ನನಗೆ ಬೇಕು, ನನಗೆ ಟ್ರಾನ್ಸ್ಪೋರ್ಟ್ ಮಿನಿಸ್ಟ್ರಿ ಬೇಡ, ಪ್ರೈಮರಿ ಸ್ಕೂಲ್ ಎಜುಕೇಶನ್ ಮಿನಿಸ್ಟ್ರಿ ಬೇಡ ಅಂತ ಜಗಳ ಮಾಡ್ತಾರೆ ಚೀಫ್ ಮಿನಿಸ್ಟರ್ ಹತ್ರ. ಅಯ್ಯ, ಪ್ರತಿ ಇಲಾಖೆ ಕೂಡ ಬಹಳ ಮುಖ್ಯ. ಆದ್ರೆ ನಿನಗೆ ಯಾವ ಇಲಾಖೆಯ ಮಂತ್ರಿ ಆಗಬೇಕು ಅನ್ನೋದೆಲ್ಲ ಮುಖ್ಯ. ನಿನಗಿರ್ತಕ್ಕಂಥ ಇಲಾಖೆಯಲ್ಲೇ ಜನರಿಗೆ ಸೇವೆಯನ್ನು ಮಾಡ್ತಕ್ಕಂಥದ್ದು ಬಹಳಷ್ಟಿವೆ. ಈ ಸಣ್ಣ ನೀರಾವರಿ ಇಲಾಖೆಯ ಮಂತ್ರಿ ಯಾವತ್ತಾದರೂ ಈ ಬಯಲುಸೀಮೆ ಪ್ರದೇಶಕ್ಕೆ ಬಂದು ಹೋರಾಟ ಮಾಡ್ತಿರ್ತಕ್ಕಂಥ ಸಂಘ ಸಂಸ್ಥೆಗಳ ಜೊತೆ ಹೋರಾಟ ವಿಷಯ ವಿನಿಮಯ ಮಾಡಿದಾರ? ಅವರು ಎಲೆಕ್ಟೆಡ್ ಮಿನಿಸ್ಟರ್ ಅಲ್ಲ, ಅವರು nominated M L C. Nominated M L C ಆಗಲಿ, ಸಂವಿಧಾನದಲ್ಲಿ ಕಾಲಾವಕಾಶ ಇದೆ. ಅದನ್ನು ಯಾಕೆ ಬರಲಿಲ್ಲ? ಹೋರಾಟ ಮಾಡ್ತಿದ್ದಾರೆ ಇವರು, ಏನೋ ಸಮಸ್ಯೆ ಇದೆ, ಆ ಸಮಸ್ಯೆಯನ್ನು ನಾವು ಕೇಳೋಣ, ಅವರಿಗೆ ಆ ಸಮಸ್ಯೆಗೆ ಪರಿಹಾರ ಕಂಡುಹಿಡಿಯೋಣ ಅಂತ ಏನಾದರೂ ಪ್ರಯತ್ನ ಮಾಡಿದ್ದಾರೆ? ಎರಡೂವರೆ ವರ್ಷ ಆಯಿತು, ಯಾಕೆ ಮಾಡಲಿಲ್ಲ? ಪ್ರಶ್ನೆ ಪ್ರಶ್ನೆ ಮಾಡ್ತಿದ್ದೀವಿ ಇವತ್ತು ನಾವು. ಬಂಧುಗಳೇ, ಪ್ರಶ್ನೆ ಮಾಡ್ತಕ್ಕಂಥ ಹಕ್ಕು ಸಂವಿಧಾನದ ಹಕ್ಕು, ಹೋರಾಟ ಮಾಡ್ತಕ್ಕಂಥ ಹಕ್ಕು ಸಂವಿಧಾನದ ಹಕ್ಕು.
ಆರೋಗ್ಯಕರವಾಗಿ ಜೀವನ ಮಾಡ್ತಕ್ಕಂಥ ಹಕ್ಕು ಅನುಚ್ಛೇದ ಇಪ್ಪತ್ತೊಂದು. ಸಮಾನವಾಗಿ ಎಲ್ಲ ಅವಕಾಶಗಳು, ನೀರಾಗಲಿ, ಭೂಮಿಯಾಗಲಿ, ಉದ್ಯೋಗ ಆಗಲಿ, ವಿದ್ಯಾ ವಿದ್ಯಾಭ್ಯಾಸ ಆಗಲಿ, ಸಮಾನವಾಗಿ ಎಲ್ಲ ಮತ, ಜಾತಿ, ಉಪಜಾತಿ ಜನರಿಗೆ ನೀಡ್ತಕ್ಕಂತಹ ಬಾ ಕರ್ತವ್ಯ ಸರ್ಕಾರಗಳ ಕರ್ತವ್ಯ. ಇವತ್ತಿಗೆ ವಿದ್ಯಾ ಇಲಾಖೆಯಲ್ಲಿ, ಆಸ್ಪತ್ರೆ ಇಲಾಖೆಯಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ನಾನು ಹೇಳ್ತಾ ಇದ್ದೀನಿ, ಕರ್ನಾಟಕ ರಾಜ್ಯದಲ್ಲಿ ನಾನು ಹೇಳ್ತಾ ಇದ್ದೀನಿ, ನೀವು ಈ ಎಷ್ಟು ನೀವು ಈ ಕೆಲಸವನ್ನ ನಿರ್ವಹಿಸಿದ್ದೀರಿ. ಅದರಿಂದ ಹೋರಾಟ ಇನ್ನೂ ಜಾಸ್ತಿ ಮಾಡಬೇಕಾಗಿದೆ. ಈ ಕೃಷ್ಣಾ ನದಿ ನೀರಿನ ಬಗ್ಗೆ ನಮ್ಮ ಸಂಸತ್ ಸದಸ್ಯರು ಹೇಳಿದರು, ಸಂಸತ್ನಲ್ಲಿ ಮಾತಾಡಿದ್ದೀನಿ ಅಂತ ಹೇಳಿದರು. ಆರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬೆಂಗಳೂರು ಚಿಂತಾಮಣಿ ಪ್ರದೇಶದಲ್ಲಿ ಉಪಮುಖ್ಯಮಂತ್ರಿಗಳಾದ ಪವನ್ ಕಲ್ಯಾಣ್ ಅವರಿಗೆ ಕೃಷ್ಣಾ ನದಿಯ ನೀರನ್ನು ನಮಗೆ ಹೇಗೆ ನೀವು ಕೊಡಬಹುದು ಅಂತ ನಾವು ಹೇಳಿದ್ವಿ. ಬಹಳ ಸಕಾರಾತ್ಮಕವಾಗಿ ನಮಗೆ ಅವರು ಉತ್ತರವನ್ನು ನೀಡಿದ್ದಾರೆ. ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಮಾತಾಡಿ, ಮತ್ತೆ ನಮ್ಮ ಸಂಸತ್ ಸದಸ್ಯರು ಕೂಡ ಅವ್ರ ಹತ್ರ ಮಾತಾಡಿದ್ದಾರೆ. ಅವ್ರು ಹೇಳಿದ್ದಾರೆ, ನೀವು ಅಮರಾವತಿಗೆ ಬನ್ನಿ, ಅಲ್ಲಿ ಮಾತಾಡಿ ನಾವು ಮುಖ್ಯಮಂತ್ರಿಗಳ ಗಮನಕ್ಕೆ ತರೋಣ ಅಂತ. ಅದಾದ ಮೇಲೆ ಆರನೇ ತಾರೀಕು ಆದ ಮೇಲೆ ಗವರ್ನರ್ ನ್ಯಾಯಮೂರ್ತಿ, ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿ ಅಬ್ದುಲ್ ನಜೀರ್ ಅವರು ನನ್ನ ಮನೆಗೆ ಬಂದಿದ್ದರು. ಹತ್ತನೇ ತಾರೀಕು ಏನೋ ನನ್ನ ಮನೆಗೆ ಬಂದಿದ್ದರು ಬೆಂಗಳೂರು ನಗರದಲ್ಲಿ ನನಗೆ ವಿಶ್ ಮಾಡೋಕ್ಕೆ. ಅದಾದ ಮೇಲೆ ಒಂದು ವಾರಕ್ಕೆ ದೂರವಾಣಿ ಸಂಪರ್ಕ ಮಾಡಿದರು. ಈ ಜಲಾಗ್ರಹ ಕುಡಿಯುವ ನೀರು ಕೃಷ್ಣಾ ನದಿಯಿಂದ ನಿಮಗೆ ಕೊಡಿಸ್ತಕ್ಕಂಥದ್ದಕ್ಕೆ ಸಕಾರಾತ್ಮಕವಾಗಿ ಮುಖ್ಯಮಂತ್ರಿಗಳು ಒಪ್ಪಿದ್ದಾರೆ. ಆದರೆ ಸ್ವಲ್ಪ ತೆಲಂಗಾಣಗೂ ಮತ್ತು ಅಮರಾವತಿ ಇದು ಆಂಧ್ರ ಪ್ರದೇಶಕ್ಕೆ ನೀರಿನ ವಿಚಾರದಲ್ಲಿ ಸ್ವಲ್ಪ ವ್ಯಾಜ್ಯ ಇದೆ. ಆ ಮಂತ್ರಿ ಮುಖ್ಯಮಂತ್ರಿಗಳನ್ನು ಮಾತಾಡಿ ನಿಮಗೆ ಕೊಡಿಸ್ತಕ್ಕಂತಹ ಒಂದು ಕೆಲಸವನ್ನು ಮಾಡಿಸೋಣ ನಾವೆಲ್ಲರೂ ಸೇರಿ ಅಂತ ಹೇಳಿದ್ದಾರೆ. ಅಂತ ಹೇಳಿದ್ರೆ ನಾವು ಮನೆಯಲ್ಲಿ ಕೂತ್ಕೊಂಡ್ರೆ ಆಗಲ್ಲ. ನೀವು ಸತತವಾಗಿ ಹೋರಾಟ ಮಾಡಿ ಸರ್ಕಾರದ ಮುಖ್ಯಮಂತ್ರಿ ಮತ್ತು ಅವರ ಸಂಪುಟ ಸಚಿವರ, ಭಾರತ ಸರ್ಕಾರದ ಪ್ರಧಾನಮಂತ್ರಿ ಮತ್ತು ಜಲಮಂತ್ರಿ ಅವತ್ತು ಸೋಮಣ್ಣನವರು ಕೂಡ ಆರನೇ ತಾರೀಕು ಬಂದಿದ್ದರು, ಅವರು ಕೂಡ ಹೇಳಿದ್ದಾರೆ.
ಬಾಬು ಸಂಸತ್ ಸದಸ್ಯರು ಅವ್ರನ್ನ ಮಾತಾಡಿದ್ದಾರೆ. ಆಮೇಲೆ ಇದನ್ನ ನಾವು ಕಾರ್ಯಗತ ಮಾಡಬೇಕಾದ್ರೆ ನಿಮ್ಮ ಬೆಂಬಲ ಬಹಳ ಅವಶ್ಯಕತೆ ಇದೆ. ನಾವು ಯಾವಾಗಲೂ ಕೂಡ ಅವ್ರು ಕೊಡ್ತಾರೆ ಅಂತ ಹೇಳಿ ಸುಮ್ಮನೆ ಕೂತ್ಕೊಂಡ್ರೆ ನಿಮ್ಮ ಮನೆಗೆ ಊಟ ಬರುವುದಿಲ್ಲ, ನಿಮ್ಮ ಮನೆಗೆ ನೀರು ಬರುವುದಿಲ್ಲ. ಹೋರಾಟದ ಮುಖೇನನೇ ಇವೆಲ್ಲ ಜಯಿಸೋದಕ್ಕೆ ಸಾಧ್ಯ ಇದೆ. ಇನ್ನೂರು ವರ್ಷಗಳು ನಮ್ಮನ್ನು ಆಳಿರ್ತಕ್ಕಂಥ ಬ್ರಿಟಿಷರನ್ನ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಎಷ್ಟೋ ಜನರು ತ್ಯಾಗ ಮಾಡಿದ್ದಾರೆ, ಬಲಿದಾನಗಳಾಗಿವೆ. ಆ ರೀತಿಯ ಹೋರಾಟ ಇವತ್ತು ಬಹಳ ಮುಖ್ಯ ಇದೆ ನಮಗೆ. ಇಲ್ಲಾಂದ್ರೆ ಈ ಕೆ ಎನ್ ವ್ಯಾಲಿದು, ಎಚ್ ಎನ್ ವ್ಯಾಲಿದು ನೀರು ಕಳಿಸ್ಬಿಟ್ಟು ಬಹಳ ಕುಡಿಯೋದು ಕೂಡ ಚೆನ್ನಾಗಿದೆ ಅಂತೇಳಿ ಮಾಜಿ ಶಾಸಕರು ಹೇಳಿ ಪತ್ರಿಕೆಯಲ್ಲಿ ಬಂದಿದ್ದ ವಿಚಾರ ಪ್ರಸ್ತಾಪ ಮಾಡಿದ್ದಾರೆ, ನಾಟಕೀಯವಾಗಿ ಹೇಳಿದ್ದಾರೆ. ಕುಡಿಲಿಲ್ಲ ನೀರಪ್ಪನು, ನೀರು ಕುಡಿಯೋ ರೀತಿ ಮಾಡಿ ನೀರು ಕೆಳಗಡೆ ಬಿಟ್ಟ. ಅಂದ್ರೆ ಅವರಿಗೆ ಹೇಳ್ತೀನಿ ನಾನು, ಮಾಜಿ ಶಾಸಕರು ಅವತ್ತು ಕುಡಿದ್ರ ಕುಡಿಲಿಲ್ಲ, ಕುಡಿಯೋ ರೀತಿ ನಾಟಕ ಮಾಡಿದ್ರು. ನೀನು ಹೇಳಿದಲ್ಲಪ್ಪ ಅವತ್ತು ನಿನ್ನ ಮನೆಗೆ ವಾಟರ್ ಫಿಲ್ಟರ್ ಹಾಕೋಬೇಡ, ಈ ಕೆ ಈ ಕೆರೆಗೆ ನೀರು ಬಂದಿದೆಯಲ್ಲ ಕೆ ಸಿ ಎನ್ ವ್ಯಾಲಿದು, ಆ ನೀರನ್ನೇ ಕುಡಿದಪ್ಪ ನೀನು, ಕುಡಿದ್ರೆ ನಮ್ಗೆ ತೋರಿಸು, ನೀನು ಆರೋಗ್ಯವಾಗಿರು ಅಂತ ನಾವು ಅವರಿಗೆ ಶುಭವನ್ನು ಕೋರ್ತೀವಿ. ಬಂಧುಗಳೇ, ನಮಗೆ ನೀರು ತ್ಯಾಜ್ಯ ನೀರು ನೀನು ಕೊಟ್ಟಿದ್ದೀಯ. ತ್ಯಾಜ್ಯ ನೀರು ಕೊಟ್ಟು ಬೋರ್ವೆಲ್ಗಳಲ್ಲಿ ಸಾವಿರಾರು ಅಡಿಗಳು ಹೋಗಿವೆ. ಸಾವಿರಾರು ಅಡಿಗಳು ಹೋಗಿ ಕೆಳಗಡೆ ಅದರಲ್ಲಿ ಕೆಮಿಕಲ್ಲು, ಸಲ್ಫರು, ಫಾಸ್ಫೇಟು ಎಲ್ಲ ಕಲುಷಿತ ಆಗೋಗ್ಬಿಟ್ಟಿದೆ. ಆದ್ರಿಂದಲೇ ವೈರಲ್ ವೈರಸ್ ಸಿಕ್ಕಿದೆ. ವೈರಸ್ ಏನಕ್ಕೆ ಬಂದಿದೆ? ವೈರಸ್ ಆಗಿರೋದು ಈ ಕಲುಷಿತ ತ್ಯಾಜ್ಯ ನೀರಿನಿಂದ. ಹಾರ್ಟಿಕಲ್ಚರ್ ಕ್ರಾಪ್ ಇಲ್ಲ, ಅಗ್ರಿಕಲ್ಚರ್ ಕ್ರಾಪ್ಸ್ ಸರಿಯಾಗಿ ಬರ್ತಿಲ್ಲ. ಆದ್ರಿಂದ ಇದು ನಮಗೆ ಬೇಕಾಗಿಲ್ಲ. ಥರ್ಡ್ ಟೆರ್ಷರಿ ಟ್ರೀಟ್ಮೆಂಟ್ ಆದ್ಮೇಲೆ ಅಂತ ಒಂದು ಡಿಮ್ಯಾಂಡ್ ಇದೆ, ಅದು ಮಾಡಿ. ಅದು ಮಾಡಿದ್ರೆ ನೀನು ಎರಡನೇ ಟೆರ್ಷರಿ ಟ್ರೀಟ್ಮೆಂಟೇ ಸಾಕು ಅಂತ ಹೇಳಿ ನಮಗೆ ನೀರು ಈ ರೀತಿಯ ತ್ಯಾಜ್ಯ ನೀರನ್ನು ಕೊಡೋದಕ್ಕೆ ನಾವು ಒಪ್ಪಿಗೆ ಇಲ್ಲ, ನಾವು ಅದನ್ನು ಒಪ್ಪುದೇ ಇಲ್ಲ. ಆದ್ರಿಂದ ನೀವು ನಾವು ಹೋರಾಟದ ಮುಖೇನ ಇದನ್ನು ಜಯಗಳಿಸಬೇಕಾಗಿದೆ. ಆಮೇಲೆ ಎತ್ತಿನ ಹೊಳೆ, ಎತ್ತಿನ ಹೊಳೆ ನಮ್ಮ ಶಂಕರಪ್ಪನವ್ರು ಬಹಳ ಚೆನ್ನಾಗಿ ಹೇಳಿದ್ರು. ಹಿಂದಿನ ಕಾಲದಲ್ಲಿ ತೋರಿಸಿ ಮಿಠಾಯಿ ಕೊಡ್ತೀವಿ, ಬಾಂಬೆ ತೋರಿಸ್ತೀವಿ, ಇದು ತೋರ್ ಕಲ್ಕಟ್ಟ ತೋರಿಸ್ತೀವಿ, ಇನ್ನೊಂದು ತೋರಿಸ್ತೀವಿ, ಅದನ್ನು ತೋರಿಸ್ತೀವಿ ಅಂತೇಳಿ ಆವಾಗ ನಾಲ್ಕಣೆ ಕೊಟ್ಬಿಟ್ರೆ ಎಲ್ಲ ತೋರಿಸ್ತಿದ್ರು ಆ ಪಿಕ್ಚರ್ನಲ್ಲಿ. ಎತ್ತಿನ ಹೊಳೆ ಅದು ಕೊಡ್ತೀವಿ ನೀರು, ಎತ್ತಿನ ಹೊಳೆ ಕೊಡ್ತೀವಿ ಅಂತೇಳಿ ಎಲ್ಲಿ ಹತ್ತು ಸಾವಿರ ಕೋಟಿ ಅದಕ್ಕೆ ಅದಕ್ಕೆ ಇಯರ್ ಮಾರ್ಕ್ ಮಾಡಿದ್ರು. ಇವತ್ತು ಯಾವ ಎಷ್ಟಾಗಿದೆ? ಇಪ್ಪತ್ನಾಲ್ಕು ಸಾವಿರ ಆಗಿದೆ. ಯಾರ ದುಡ್ಡು?
ದುಡ್ಡು ನಮ್ಮದು. ಇಂಡೈರೆಕ್ಟ್ ಟ್ಯಾಕ್ಸು ಇಡ್ಲಿ ತಿಂದ್ರೆ ಒಂಬತ್ತು ಪರ್ಸೆಂಟ್ ಸ್ಟೇಟು, ಒಂಬತ್ತು ಪರ್ಸೆಂಟ್ ಸೆಂಟ್ರಲ್ ಗೌರ್ಮೆಂಟ್. ಬಟ್ಟೆ ತಗೊಂಡ್ರೆ ಒಂಬತ್ತು ಪರ್ಸೆಂಟು ಸ್ಟೇಟು, ಸೆಂಟ್ರಲ್, ಪ್ರತಿಯೊಂದಕ್ಕೂ ಕೂಡ ಟ್ಯಾಕ್ಸ್ ಪೇಯರ್ ಇವತ್ತು ಟ್ಯಾಕ್ಸ್ ಕಟ್ತಾ ಇದ್ದಾನೆ. ಗ್ರಾಮೀಣ ಪ್ರದೇಶದಲ್ಲಾಗಲಿ, ಸ್ಲಮ್ನಲ್ಲಾಗಲಿ, ಪಟ್ಟಣದಲ್ಲಾಗಲಿ, ನಗರದಲ್ಲಾಗಲಿ ಹದಿನೆಂಟು ಪರ್ಸೆಂಟ್ ಪ್ರತಿ ದಿವಸ ಒಂದು ವಸ್ತುವಿನ ಮೇಲೆ ನೀವು ಟ್ಯಾಕ್ಸ್ ಕಟ್ತಾ ಇದ್ದೀರಿ. ನಮ್ಮ ಟ್ಯಾಕ್ಸ್ ಹಣ ನಿಮಗೆ ಒಂಬತ್ತು ಪರ್ಸೆಂಟ್ ಬರ್ತದೆ. ಅದು ಸರ್ಕಾರ, ಕೇಂದ್ರ ಸರ್ಕಾರ ಕೊಡಲಿಲ್ಲ ಅಂದ್ರೆ ಹೋರಾಟ ಮಾಡ್ಕೊಳ್ಳಿ, ನಮಗೆ ಬೇಕಾಗಿಲ್ಲ. ಅದು ನೀವು ಪಡೀರಿ, ನೀವು ಅವರ ಮೇಲೆ ಇರ್ತಕ್ಕಂಥ ವ್ಯಾಜ್ಯ. ಆದರೆ ನೀವು ನಮಗೆ ಬೇಕಾಗಿರ್ತಕ್ಕಂತಹ ನೀರು ಪೂರೈಕೆಯನ್ನ ನಿಲ್ಲಿಸೋದಕ್ಕೆ ಸಾಧ್ಯ ಇಲ್ಲ. ಇಪ್ಪತ್ನಾಲ್ಕು ಸಾವಿರ ಕೋಟಿ ಹಣ ಇದೆಯಲ್ಲ, ಇದರಲ್ಲಿ ಎಷ್ಟು ಹಣ ರಿಲೀಸ್ ಮಾಡಿದ್ದೀರಿ? ಯಾರು ಕಾಂಟ್ರಾಕ್ಟ್ರು? ಆ ಕಾಂಟ್ರಾಕ್ಟ್ರಿಂದ ಎಷ್ಟು ಜನಪ್ರತಿನಿಧಿಗಳು ಆಗಿದ್ದರು, ಆಗಿದ್ದಾರೆ, ಎಷ್ಟು ಹಣ ಹೋಗಿದೆ? ಪ್ರಾಮಾಣಿಕವಾಗಿ ಹೇಳಿ ಎದೆ ಉಟ್ಕೊಂಡು. ಅಂದ್ರೆ ನಮ್ಮಿಂದ ನೀವು ಚುನಾಯಿತರಾಗಿ ನಮಗೆ ದ್ರೋಹ ಮೋಸ ಮಾಡಿ ಎತ್ತಿನ ಹೊಳೆ ಬರೋದಕ್ಕೆ ಸಾಧ್ಯ ಇಲ್ಲ, ಹೈಡ್ರಾಲಜಿನೇ ಇಲ್ಲ ಅಂತೇಳಿ ವಿಜ್ಞಾನಿಗಳು ಹೇಳ್ತಾರೆ. ವಿಜ್ಞಾನಿಗಳ ವಿರೋಧವಾಗಿ ಎತ್ತಿನ ಹೊಳೆ ಪ್ರಾಜೆಕ್ಟನ್ನು ನೀವು ತರ್ತೀರಾ? ಅದಕ್ಕೆ ನಮ್ಮ ಡಿಮ್ಯಾಂಡ್ ಏನಪ್ಪ ಅಂದರೆ, I I H R ಯಾವುದೋ ಒಂದು ಇದೆಯಲ್ಲ, ಆಂಜನೇಯ ರೆಡ್ಡಿ ಗೊತ್ತಾಗಲ್ಲ, ನ್ಯಾಷನಲ್ ಹೈಡ್ರಾಲಜಿ ಡಿಪಾರ್ಟ್ಮೆಂಟ್ ಅಂತ ಇದೆ. ಆ ವಿಜ್ಞಾನಿಗಳನ್ನು ಬರಮಾಡ್ಕೊಳ್ಳಿ, ಸಮಿತಿ ರಚನೆ ಮಾಡಿ, ಸರ್ಕಾರದ ಪ್ರತಿನಿಧಿಗಳಿರಲಿ, ರೈತರ ಪ್ರತಿನಿಧಿಗಳಿರಲಿ, ಹೋರಾಟದ ಪ್ರತಿನಿಧಿಗಳಿರಲಿ. ಇಲ್ಲಿ ಎತ್ತಿನ ಹೊಳೆ ಎಲ್ಲಿದೆ, ಈ ಸೌತ್ ಕೆನರಾದಿಂದ ಬರ್ತಕ್ಕಂಥದ್ದು, ಆ ನೀರು ಈ ಬಯಲುಸೀಮೆಗೆ ಬರೋಕ್ಕೆ ಸಾಧ್ಯ ಆಗ್ತದ ಇಲ್ವಾ ಅಂತಕ್ಕಂಥದ್ದೊಂದು ವರದಿಯನ್ನು ತೆಗೆದುಕೊಳ್ಳಿ. ಅದು ಬರಲಿಲ್ಲ ಅಂತ ಹೇಳಿದ್ರೆ ಯಾಕೆ ನಮ್ಮ ಹಣನ ವೆಚ್ಚ ಮಾಡ್ತಿದ್ದೀರಿ? ಬೇರೆ ಪ್ರಾಜೆಕ್ಟ್ ಹಾಕಿ. ಆಂಧ್ರ ಪ್ರದೇಶ ಚೀಫ್ ಮಿನಿಸ್ಟರ್ ಹತ್ರ, ಪ್ರಧಾನಮಂತ್ರಿಗಳ ಹತ್ರ ಮಾತಾಡಿ, ಜಲಮಂತ್ರಿಗಳ ಹತ್ರ ಮಾತಾಡಿ. ಬಹಳ ಘೋರವಾಗಿರ್ತಕ್ಕಂಥ ಸಮಸ್ಯೆ ಬಯಲುಸೀಮೆ, ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಪ್ರದೇಶಗಳಲ್ಲಿ ಜನರು ನರಳಾಡ್ತಾ ಇದ್ದಾರೆ ಅಂತಕ್ಕಂಥ ವಿಚಾರವನ್ನು ಅವ್ರ ಗಮನಕ್ಕೆ ತನ್ನಿ. ಅದು ಬಿಟ್ಟುಬಿಟ್ಟು ಬಾಂಬೆ ತೋರಿಸ್ತೀವಿ, ಕಲ್ಕತ್ತಾ ತೋರಿಸ್ತೀವಿ, ಇದು ಬರ್ತಾನೆ ಇದೆ. ಹದಿಮೂರು ವರ್ಷ, ಎರಡ್ ಸಾವಿರದ ಹದಿಮೂರರಲ್ಲಿ ಅಂದಿನ ಸಂಸತ್ ಸದಸ್ಯರು ಮಂತ್ರಿಗಳಾಗಿದ್ದವರು, ಅವರ ಹೆಸರು ಹೇಳಕ್ಕೆ ನನಗೆ ಇಷ್ಟ ಇಲ್ಲ, ಯಾರ ಹೆಸರು ನಾನು ಇಲ್ಲಿ ಪ್ರಸ್ತಾಪ ಮಾಡೋದಿಲ್ಲ. ಅಂದ್ರೆ ನಾವೇನು ಮುಗ್ಧ ಜನನ? ಟೆಕ್ನಾಲಜಿ ಇದೆ. ಬಹಳೊಬ್ರು ರೈತನು ದುಬೈನಲ್ಲಿ ನಾವು ಟೊಮೊಟೊ ರೇಟ್ ಎಷ್ಟಿದೆ ಅಂತ ತಿಳ್ಕೊಳ್ತಾನೆ, ಯುರೋಪ್ದಲ್ಲಿ ನಾವು ಹೂವನ್ನು ಕಳಿಸಿದ್ರೆ ಎಷ್ಟು ರೇಟ್ ಬರ್ತದೆ ಅಂತ ತಿಳ್ಕೊಳ್ತಾನೆ. ನಾವು ಮುಗ್ಧ ಜನ ಅಲ್ಲ. ಇವಾಗ ಸೋಷಿಯಲ್ ಮೀಡಿಯಾ ಬಹಳ ಸ್ಟ್ರಾಂಗ್ ಆಗಿದೆ. ಸೋಷಿಯಲ್ ಮೀಡಿಯಾ ಸ್ಟ್ರಾಂಗ್ ಇದೆ ಅಂತೇಳಿ ನೀವು ಮನೆಯಲ್ಲಿ ಮಲಗಬಾರ್ದು, ನೀವು ಎಚ್ಚರಿಕೆಯಿಂದ ಇರಬೇಕು. ಮುನ್ಷಾಮಿ ಹೇಳಿದ್ರು, ಒಂದು ಲಕ್ಷ ಜನ ಬರ್ತಾ ಇದ್ರು, ಬರಬೇಕಾಗಿತ್ತು, ಪ್ರತಿಯೊಂದು ಗ್ರಾಮದಿಂದ ಪ್ರತಿಯೊಂದು ಮನೆಯಿಂದ ಬಂದಿದ್ದಾರೆ ಅಂತ.
ಒಂದು ಲಕ್ಷ ಜನ ಬರಕ್ಕಾಗಿಲ್ಲ. ಕೋಟ್ಯಾಂತರ ಜನರಿಗೆ ಸಮಸ್ಯೆ ಇದೆ ಅಂತ ನಮಗೆಲ್ಲ ಅರಿವಿದೆ. ಆ ಎಲ್ಲ ಹೋರಾಟ ಮಾಡುವಾಗ ಗ್ರಾಮೀಣ ಪ್ರದೇಶದ ಪ್ರತಿಯೊಂದು ಮನೆ ಮನೆಯಿಂದ ಜನ ಬರತಕ್ಕಂತಹ ಒಂದು ವಾತಾವರಣವನ್ನ ನಿರ್ಮಾಣ ಮಾಡ್ತಕ್ಕಂತಹ ಕೆಲಸವನ್ನ ಸತತವಾಗಿ ಒಂದು ತಿಂಗಳಿಂದ ಎಲ್ಲ ತಾಲೂಕಿನಲ್ಲಿ ಸಭೆಗಳು ಮಾಡಿದ್ದಾರೆ. ಆ ಸಭೆಗಳ ಒಂದು ಕಾರಣನೇ ಎಷ್ಟು ಜನ ಇವತ್ತು ಸೇರಿದ್ದೀರಿ. ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಬೀದಿಗೆ ಇಳಿದು ಹೋರಾಟ ಮಾಡ್ತಕ್ಕಂತಹ ಅವಶ್ಯಕತೆ ಇದೆ ಅಂತ ಹೇಳಿ ಒಂದು ಜವಾಬ್ದಾರಿಯುತವಾಗಿರ್ತಕ್ಕಂಥ ನಿವೃತ್ತ ನ್ಯಾಯಮೂರ್ತಿಯಾಗಿ ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಇವರಿಗೆ ಕಿವಿ ಇದೆ, ಕಿವುಡ್ರು ಅಲ್ಲ. ನಾವು ಹೇಳ್ತಕ್ಕಂಥ ಇಶ್ಯೂಗಳನ್ನ ಆಲಿಸೋದಕ್ಕೆ ಅವರಿಗೆ ಏನೇನೂ ಅವರಿಗೆ ಇಲ್ಲ. ಆದ್ದರಿಂದ ಕಿವಿ ಇದೆ, ಕಣ್ಣುಗಳಿವೆ, ನೋಡಿ ಆ ನೋಡಿ ಸಮಸ್ಯೆಗಳು ಎಷ್ಟು ನರಳಾಡ್ತಾ ಇದ್ದಾರೆ. ನಮ್ಮ ತಂಗಿ ಹೇಳಿದ್ರಲ್ಲ, ತಾಯಿಯ ಹಾಲು ಕೊಡುವ ಮೊಲೆಯಲ್ಲಿ ಏನಿದೆ ಅಂತ ಹೇಳಿದ್ರು, ಫ್ಲೋರೈಡ್ ಇದೆ ಅಂದ್ರು. ಫ್ಲೋರೈಡ್ನಿಂದ ನಾವು ಫ್ಲೋರೈಡ್ ಅದ್ರ ಪ್ರತಿಫಲ ಏನು ಗೊತ್ತಾ? ಹಲ್ಲು ಮೂಳೆಗಳೆಲ್ಲ ಮುರಿದೋಗ್ಬಿಡ್ತವೆ. ಅದಕ್ಕೆ ನಿನಗೆ ವೋಟ್ ಕೊಟ್ಟಿದ್ದೀವಾ ಸರ್ಕಾರ ರಚನೆ ಮಾಡ್ಕೊಳ್ಳಿ ಅಂತ? ಇದಕ್ಕೆ ಉತ್ತರ ಏನು ನಿಮ್ದು? ನೀರಾವರಿ ಮಂತ್ರಿ ಉತ್ತರ ಏನು? ಸಣ್ಣ ನೀರಾವರಿ ಆಗಲಿ, ದೊಡ್ಡ ನೀರಾವರಿ ಆಗಲಿ. ದೊಡ್ಡ ನೀರಾವರಿಗೆ ನಾವು ಪ್ರಶ್ನೆ ಕೇಳೋದು, ಯಾಕೆ ನೀನು ಅಣೆಕಟ್ಟು ಕಟ್ಟಲಿಲ್ಲ? ಕಾವೇರಿ ವಾಟರ್ನಲ್ಲಿ ಜೂನ್ಗೆ ಕಾವೇರಿ ವಾಟರ್ನಲ್ಲಿ ಎಷ್ಟು ಟಿ ಎಂ ಸಿ ವಾಟರ್ ಹೊರಟೋಗ್ಬಿಟ್ಟಿದೆ. ಆ ಟಿ ಎಂ ಸಿ ವಾಟರ್ ಹೋಗಿರೋದನ್ನ ಒಂದು ಅಣೆಕಟ್ಟಿ ನಮ್ಗೆ ಕಟ್ಟಿದ್ದಿದ್ರೆ ಈ ನಾಲ್ಕು ಜಿಲ್ಲೆ ಅಲ್ಲ, ಇಡೀ ಕರ್ನಾಟಕಕ್ಕೆ ನೀರು ಕೊಡ್ಬೋದಾಗಿತ್ತಲ್ಲ. ಯಾಕೆ ಮಾಡಲಿಲ್ಲ? ಯಾಕೆ ಮಾಡಲಿಲ್ಲ ನೀವು ಅದನ್ನ? ಏನ್ ನಿಮ್ದು ಪ್ರಯಾರಿಟಿ? ಲ್ಯಾಂಡ್ ಅಕ್ವಿಸಿಷನ್ ಪ್ರಯಾರಿಟಿನಾ? ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡೋದು ಪ್ರಯಾರಿಟಿನಾ? ರೈತರು ಸತ್ತೋಗ್ಲಿ, ಹೆಣ್ಮಕ್ಳು ಕೂಡ ಸತ್ತೋಗ್ಲಿ, ಮತ್ತೆ ಇನ್ನೇನಕ್ಕೆ ನೀವು ರಾಜ್ಯಭಾರ ಮಾಡೋದು? ರಾಜ್ಯದ ಈ ರೀತಿ ರಾಜ್ಯಭಾರ ಮಾಡ್ತಿದ್ರ? ನೀನು ಜವಾಬ್ದಾರಿ ಅಧಿಕಾರದ ಲೋಲಾಸೆಯಿಂದ ರಾಜಕಾರಣ ಮಾಡೋದಲ್ಲ. ಜನರ ಕಷ್ಟ ನಷ್ಟಗಳಿಗೆ ಸ್ಪಂದಿಸ್ತಕ್ಕಂಥ ಸರ್ಕಾರಗಳಿಲ್ಲ ಅಂದ್ರೆ ಅವನ್ನೆಲ್ಲ ಕೂಡ ಸೋಲಿಸಬೇಕಾಗಿರ್ತಕ್ಕಂಥ ಕಾಲಾವಕಾಶ ನಿಮ್ಗೆ ಬಂದಿದೆ. ಮನಸ್ಸಿನಲ್ಲಿ ಇಟ್ಕೊಳ್ಳಿ ನೀವು. ನೀವು ಇದನ್ನು ಮನಸ್ಸಿನಲ್ಲಿ ಇಟ್ಕೊಳ್ತಾನೆ ಚುನಾವಣೆ ಬಂದಾಗ ಹಣ ತಗೊಂಡು ವೋಟ್ ಮಾಡಿದರೆ ಇದೇ ರೀತಿ ನೀವು ಕಷ್ಟ ನಷ್ಟದಲ್ಲಿ ಬದುಕಬೇಕು, ಬಾಳಬೇಕು. ನಿಮ್ಮ ಮಕ್ಕಳು ಕೂಡ ವಿದ್ಯಾಭ್ಯಾಸ ಇಲ್ಲ, ವಿದ್ಯಾಭ್ಯಾಸ ಇದ್ರೆ ಉದ್ಯೋಗ ಇಲ್ಲ, ಎಲ್ಲ ಇದ್ರೂ ಕೂಡ ಮನೆ ಇಲ್ಲ. ಪ್ರತಿಯೊಂದು ಹಳ್ಳಿಯಲ್ಲಿ ಕೂಡ ಇವತ್ತು ಸ್ಲಮ್ಸ್ ಆಗಿದೆ.